ನಮಸ್ಕಾರ, ನಮಸ್ಕಾರ, ನಮಸ್ಕಾರ. 50 ದಿನದಲ್ಲಿ 1 ಲಕ್ಷ ಸಂಪಾದನೆ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಇವತ್ತು ದಿನ 27, ಇವತ್ತು ಭಾನುವಾರ, ಮಾರ್ಚ್ 2, ಸಂಡೇ. ಇವತ್ತು ಟೋಟಲ್ ಆರ್ಡ್ರು 50 ಆರ್ಡ್ರ್ ಆಗಿದೆ. ಅರ್ನಿಂಗ್ಸು 941 ಆಗಿದೆ. ಇದು ವೀಕ್ಲಿ ಅಂದರೆ ಮಿಂಗು 250ಕ್ಕೆ 3750 ರೂಪಾಯಿ ಹಾಕಿದೆ. ಟೋಟಲು 4691 ಆಗಿದೆ. ಟೋಟಲ್ ಅರ್ನಿಂಗ್ಸು 8372 ಆಗಿದೆ. ಇದು ವೀಕ್ಲಿ ಇನ್ಸೆಂಟಿವ್ ಅಂದರೆ ವಾಟ್ಸಪ್ಪಲ್ಲಿ ಕಳಿಸ್ತಾನಲ್ಲ ಅದು. ಅಂದರೆ ಈ ವಾರ ನಾನು 250 ಹೊಡೆದಿದ್ದೀನಿ. ಅಂದರೆ ಬಿಫೋರು 4 PM shift complete ಮಾಡಿರೋದು. ಇನ್ನು 2400 ಕೊಡ್ತಾನೆ. ಅಂದರೆ ಅವತ್ತು ಒಂದಿನ ಶಿಫ್ಟ್ ಫೇಲ್ ಆಯ್ತಲ್ಲ, ಅದಕ್ಕೆ 2400 ಬರುತ್ತೆ. ಇದು ಶಿವರಾತ್ರಿ ದಿವಸ ಕೊಟ್ಟಿದ್ದು. ಅಂದರೆ ಒನ್ ಡೇಗೆ ಒಂದಿನ 52 ಆರ್ಡ್ರ್ ಹೊಡೆದ್ರೆ 1050 ರೂಪಾಯಿ ಕೊಡ್ತಾನೆ ಅಂತ. ಅದಕ್ಕೆ ಅವತ್ತು 52 ಆರ್ಡ್ರ್ ಆಗಿದ್ದು. ಇದು ಟೋಟಲ್ಲು ಬರುತ್ತೆ. ಟೋಟಲ್ಲು ವೀಕ್ಲಿ ಇನ್ಸೆಂಟಿವು ಮತ್ತು ಆರ್ಡ್ರ್ ಅರ್ನಿಂಗ್ಸ್ ಎಲ್ಲ ಸೇರಿ 11,822 ಆಗಿದೆ. ಈ ವಾರ ಬರೀ 11,822 ಆಗಿದೆ. ಅಂದರೆ ಯಾಕಂದರೆ ಈ ವಾರ ಒಂದಿನ ರಜಾ ಹಾಕಿದೆ, ಅದಕ್ಕೆ ಅರ್ನಿಂಗ್ಸ್ ಎಲ್ಲ ಕಮ್ಮಿ ಆಗಿದೆ. ಇದಕ್ಕೆ ಇನ್ನೂ ಆ್ಯಡ್ ಆಗಿ ವೀಕ್ಲಿ ಪೇಮೆಂಟಲ್ಲಿ ಬರುತ್ತೆ. ವೀಕ್ಲಿ ಪೇಮೆಂಟು ಬುಧವಾರ ಬರುತ್ತೆ, ಅವತ್ತು ಅಪ್ಡೇಟ್ ಮಾಡ್ತೀನಿ. ಆಮೇಲೆ ಇದು ಜಾಸ್ತಿ ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ಅದಕ್ಕೆ ನೀವು ಬರೀ ಏನು ಇದನ್ನು ಮಾತ್ರ ಹಾಕ್ತೀರಾ, ಬೇರೆ ಏನೂ ಹಾಕಲ್ಲ, ಅರ್ನಿಂಗ್ಸ್ ಮಾತ್ರ ಹಾಕ್ತೀರಾ, ಅಂದರೆ ಡೈಲಿ ಕಂಟೆಂಟ್ ಏನೂ ಇರಲ್ಲ ಅಂತೀರಾ. ಅಂದರೆ ಬರೀ ಕೆಲಸ ಮಾಡ್ತಿರ್ತೀರಲ್ಲ, ಬೇರೆ ಎಲ್ಲ ಹಾಕೋಕ್ಕೆ ಟೈಮೇ ಇರಲ್ಲ, ವೀಡಿಯೋ ಮಾಡೋಕ್ಕೂ ಆಗಲ್ಲ. ಅದಕ್ಕೆ ಬರೀ ಅರ್ನಿಂಗ್ಸು ನಾನು ಮಾಡಿ ಡ್ಯೂಟಿ ಮಾತ್ರ ಹಾಕ್ತೀನಿ. ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ.